ಮುಕ್ತ ವಿಚಾರಗಳೇ ಪ್ರಜಾಪ್ರಭುತ್ವದ ಮೂಲ, ಘಾನಾದಲ್ಲಿ ಮೋದಿ ಮಾತು. ಭಾರತದಲ್ಲಿ ಎರಡು ಐನೂರಕ್ಕೂ ಹೆಚ್ಚು ಅಧಿಕ ರಾಜಕೀಯ ಪಕ್ಷಗಳಿವೆ, ಪ್ರಧಾನಿ. ನವದೆಹಲಿ, ಭಾರತದಲ್ಲಿ ಎರಡೂವರೆ ಸಾವಿರಕ್ಕೂ ಅಧಿಕ ರಾಜಕೀಯ ಪಕ್ಷಗಳಿವೆ. ಇಪ್ಪತ್ತು ವಿವಿಧ ಪಾರ್ಟಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಆಡಳಿತ ನಡೆಸುತ್ತಿವೆ. ನಮ್ಮಲ್ಲಿ ಇಪ್ಪತ್ತೆರಡು ಅಧಿಕೃತ ಭಾಷೆಗಳಿದ್ದು ಸಾವಿರಾರು ಉಪಭಾಷೆಗಳಿವೆ. ಭಾರತಕ್ಕೆ ಬರುವ ಜನರನ್ನು ಮುಕ್ತ ಹೃದಯದಿಂದ ಸ್ವಾಗತಿಸುವುದಕ್ಕೆ ಇದೇ ಕಾರಣ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಗುರುವಾರ ಘಾನಾ ಸಂಸತ್ತಿನಲ್ಲಿ ಭಾರತದ ರಾಜಕೀಯ ವೈವಿಧ್ಯತೆಯನ್ನು ವಿವರಿಸಿದಾಗ ಅಲ್ಲಿನ ಸಂಸದರು ಹರ್ಷೋದ್ಗಾರ ಮಾಡಿದರು. ಭಾರತದ ಪ್ರಜಾಪ್ರಭುತ್ವದ ಮೌಲ್ಯಗಳು ಹಾಗೂ ಸಾಂಸ್ಕೃತಿಕ ವೈವಿಧ್ಯತೆ ಕುರಿತು ಅವರು ವಿವರಿಸುವ ಸಂದರ್ಭದಲ್ಲಿ ರಾಜಕಾರಣದಲ್ಲಿರುವ ವಿಭಿನ್ನತೆಯನ್ನು ಉಲ್ಲೇಖಿಸಿದರು. ಅನೋ ಭದ್ರಃ ಕ್ರತವೋ ಯಂತು ವಿಶ್ವತಃ ಎಂದು ಋಗ್ವೇದದಲ್ಲಿ ಹೇಳಲಾಗಿದೆ. ಅವರಂತೆ ಒಳ್ಳೆಯ ಆಲೋಚನೆಗಳು ಎಲ್ಲಾ ದಿಕ್ಕಿನಿಂದಲೂ ಬರಲಿ. ವಿಚಾರಗಳಿಗೆ ಮುಕ್ತತೆ ಇರುವುದೇ ಪ್ರಜಾಪ್ರಭುತ್ವದ ಮೂಲ ಎಂದವರು ವಿವರಿಸಿದರು. ಭಾರತ ಪ್ರಜಾಪ್ರಭುತ್ವದ ತಾಯಿ. ನಮಗೆ ಪ್ರಜಾಪ್ರಭುತ್ವ ಕೇವಲ ಒಂದು ವ್ಯವಸ್ಥೆಯಲ್ಲ, ಅದು ಸಾವಿರಾರು ವರ್ಷಗಳ ಹಿಂದಿನ ನಮ್ಮ ಮೂಲಭೂತ ಮೌಲ್ಯಗಳ ಭಾಗವಾಗಿದೆ ಎಂದವರು ಹೇಳಿದರು. ಇದಕ್ಕೂ ಮುನ್ನ ಪ್ರಧಾನಿ ಮೋದಿ ಅಕ್ರಾನಗರದಲ್ಲಿರುವ ಕ್ವಾಮೆ ಎನ್ಕುಮಾ ಸ್ಮಾರಕಕ್ಕೆ ಭೇಟಿ ಘಾನಾದ ಸ್ಥಾಪಕ ನಿಧನ ಅಧ್ಯಕ್ಷ ವ್ಯಾಪ್ತಿ ಸ್ಥಾಸಿಕ ಎನ್ಕ್ರಮ ಅವರಿಗೆ ನಮನ ಸಲ್ಲಿಸಿದರು. ಭಾರತದ ನೆರವುಗಳೇನು? ಡಿಜಿಟಲ್ ಮೂಲಸೌಕರ್ಯ ಹೆಚ್ಚಿಸಲು ಮತ್ತು ವಹಿವಾಟು ವೆಚ್ಚ ತಗ್ಗಿಸಲು ಘಾನಾದಲ್ಲಿಯೂ ಏಕೀಕೃತ ಪಾವತಿ ಇಂಟರ್ಫೇಸ್ ವ್ಯವಸ್ಥೆ ಜಾರಿ, ಕೈಗೆಟುಕುವ ಔಷಧಗಳನ್ನು ಒದಗಿಸಲು ಘಾನಾದಲ್ಲಿ ಜನೌಷಧಿ ಕೇಂದ್ರಗಳ ಪರಿಚಯ. ಲಸಿಕೆ ಉತ್ಪಾದನಾ ಕೇಂದ್ರಗಳ ಅಭಿವೃದ್ಧಿ, ಘಾನಾದಲ್ಲಿ ವೃತ್ತಿಪರ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಸ್ಥಾಪನೆ. ಕೃಷಿ ಸ್ಥಿತಿ ಸ್ಥಾಪಕತ್ವ ಹೆಚ್ಚಿಸಲು ಫೀಡ್ ಘಾನಾ ಉಪಕ್ರಮಕ್ಕೆ ತಾಂತ್ರಿಕ ನೆರವು. ನಾಲ್ಕು ಒಪ್ಪಂದಗಳು ಯಾವುವು? ಎರಡು ಸಾವಿರ ಇಪ್ಪತ್ತೈದು ಮೈನಸ್ ಇಪ್ಪತ್ತೊಂಬತ್ತು ಅವಧಿಯಲ್ಲಿ ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಕ್ಕೆ ಉತ್ತೇಜನ. ಸಾಂಪ್ರದಾಯಿಕ ವೈದ್ಯಕೀಯ ಪದ್ಧತಿಯಲ್ಲಿ ಸಹಕಾರ, ತಜ್ಞರುಗಳಿಗೆ ತರಬೇತಿಯ ಎರಡು ದೇಶಗಳ ಮಾನದಂಡಗಳ ಒಪ್ಪಂದ, ಮೌಲ್ಯಮಾಪನದಲ್ಲಿ ಸಹಕಾರ. ನಿಯಮಿತ ರಾಜತಾಂತ್ರಿಕ ಸಮಾಲೋಚನೆಗೆ ಒಂದು ಕಾರ್ಯ ಚೌಕಟ್ಟು ರೂಪಿಸುವುದು. Order of the Star of Ghana ಪ್ರಶಸ್ತಿ ಪ್ರದಾನ. ಇದೇ ವೇಳೆ ಪ್ರಧಾನಿ ಮೋದಿಗೆ ಘಾನಾದ ಅತ್ಯುನ್ನತ ನಾಗರಿಕ ಗೌರವವಾದ Order of the Star of Ghana ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಕಳೆದ ಮೂರು ದಶಕಗಳಲ್ಲಿ ಭಾರತದ ಪ್ರಧಾನಿಯೊಬ್ಬರು ಭೇಟಿ ನೀಡಿರುವುದು ಇದೇ ಮೊದಲು. ಮೋದಿಯವರ ವಿಶಿಷ್ಟ ರಾಜತಾಂತ್ರಿಕತೆ ಹಾಗೂ ಜಾಗತಿಕ ನಾಯಕತ್ವ ಗುರುತಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಸಾಂಸ್ಥಿಕ ಸಹಕಾರವನ್ನು ಹೆಚ್ಚಿಸುವ ಗುರಿ ಹೊಂದಿರುವ ನಾಲ್ಕು ತಿಳುವಳಿಕೆ ಒಪ್ಪಂದಗಳಿಗೂ ಉಭಯ ದೇಶಗಳು ಸಹಿ ಹಾಕಿವೆ.